Audio Jungle.
Police ರಕ್ಷಣೆಯೊಂದಿಗೆ ಮಹಾವೀರ್ ಜಯಂತಿ ಆಚರಣೆ. ಯಮಕನಮರಡಿಯಲ್ಲಿ ಸ್ಥಳೀಯ ಒಂದ್ ಸಾವಿರದ ಎಂಟು ಜೈನ ಮಂದಿರದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ದಿನಾಂಕ ಹತ್ತರಂದು ಮಹಾವೀರ್ ಜಯಂತಿಯನ್ನು ಆಚರಿಸುತ್ತಾ ಬಂದಿರುವುದು ಒಂದು ಸಂಪ್ರದಾಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ಥಳೀಯ ಜೈನ ಕುಲ ಬಾಂಧವರಲ್ಲಿ ಗುಂಪುಗಾರಿಕೆಯಿಂದಾಗಿ ಜಯಂತಿ ಆಚರಣೆಗೆ ಕೆಲ ಗುಂಪಿನವರು ನ್ಯಾಯಾಲಯದಿಂದ ತಡೆ ಆಜ್ಞೆ ತಂದು ಗ್ರಾಮದಲ್ಲಿ ಹೊಸ ಸಂಪ್ರದಾಯ ಮೂಡಿಸಿದಂತಾಗಿದೆ. ಇದರಿಂದಾಗಿ ಜೈನ ಧರ್ಮವು ಸಾರಿದ ಅಹಿಂಸಾ ಪರಮೋ ಧರ್ಮ ಎಂಬ ಸಂಕೇತಕ್ಕೆ ಕಪ್ಪು ಚುಕ್ಕೆ ಮೂಡಿಸಿದಂತಾಗಿದೆ. ಒಂದು ಗುಂಪಿನವರು ವಾದ್ಯ ಮೇಳದೊಂದಿಗೆ ಮೆರವಣಿಗೆ ಮುಖಾಂತರ ಜಯಂತಿಯನ್ನು ಆಚರಿಸಿದರು. ತದನಂತರ ಮತ್ತೊಂದು ಗುಂಪಿನವರು ಶ್ರಾವಕ ಶ್ರಾವಕಿಯರೊಡನೆ ಪಲ್ಲಕ್ಕಿ ಮೆರವಣಿಗೆ ನೆರವೇರಿಸಿದರು. ಇದರಿಂದಾಗಿ ಜೈನ ಧರ್ಮಕ್ಕೆ ಕಳಂಕ ತಂದಂತಾಗಿದೆ ಎಂದು ಜನರು ಅಲ್ಲಲ್ಲಿ ಮಾತನಾಡುತ್ತಿದ್ದಾರೆ. ಸದರಿ ಜಯಂತಿ ಉತ್ಸವ ಕಾರ್ಯಕ್ರಮಕ್ಕೆ ನ್ಯಾಯಾಲಯದ ಆದೇಶ ಮೇರೆಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಲಿಂಗ್ ಢಂಗ್ ಹಾಗೂ ಸಿಬ್ಬಂದಿ ಇವರ ಸಮ್ಮುಖದಲ್ಲಿ ಕಾರ್ಯಕ್ರಮವು ಕಲ್ಮಶವಾಗಿ ನಡೆಯಿತು. ಯಮಕನಮರಡಿಯ ಸ್ಥಳೀಯ ಪೊಲೀಸ್ ಠಾಣೆ ಸಿಪಿಐ ಜಾವೀದ್ ಮುಸಾಫಿರಿ ಅವರು ತಮ್ಮ ಸಿಬ್ಬಂದಿಗಳೊಂದಿಗೆ ಸೂಕ್ತ ಬಂದೋಬಸ್ತ್ ವಹಿಸಿ ಯಾವುದೇ ತರಹದ ಅಹಿತಕರ ಘಟನೆ ನಡೆಯದಂತೆ ಕ್ರಮ ಕೈಗೊಂಡರು. ಜೊತೆಗೆ ತಾವೆಲ್ಲರೂ ಒಂದೇ ಧರ್ಮದವರಾಗಿ ಶ್ರಾವಕ ಶ್ರಾವಕಿಯರು ಶಾಂತತೆಯನ್ನು ಕಾಪಾಡಿಕೊಂಡು ಮಹಾವೀರ್ ಜಯಂತಿಯನ್ನು ಆಚರಿಸಬೇಕೆಂದು ತಿಳಿಸಿದರು. ಜೈನ ಧರ್ಮದ ಪ್ರಮುಖ ಹಬ್ಬವಾದ ಮಹಾವೀರ್ ಜಯಂತಿಯನ್ನು ಇಂದು ಆಚರಿಸಲಾಯಿತು. ಈ ದಿನವು ಜೈನ ಧರ್ಮದ ಇಪ್ಪತ್ನಾಲ್ಕನೆಯ ಮತ್ತು ಕೊನೆಯ ತೀರ್ಥಂಕರಾದ ಭಗವಾನ್ ಶ್ರೀ ಮಹಾವೀರರ ಜನ್ಮದಿನವನ್ನು ನೆನಪಿಗಾಗಿ ಆಚರಿಸಲಾಗುತ್ತದೆ. ಅವರ ಬೋಧನೆಗಳಾದ ಅಹಿಂಸೆ, ಸತ್ಯ, ಅಹಿಂಸೆಯ ಪರಬ್ರಹ್ಮ ಮತ್ತು ಅಗ್ರಹ ಜೈನ ಧರ್ಮದ ಮುಖ್ಯ ತತ್ವಗಳಾಗಿವೆ. ಈ ತತ್ವಗಳು ಮನುಷ್ಯನ ನೈತಿಕ ಜೀವನಕ್ಕೆ ಬುನಾದಿಯನ್ನು ಹಾಕುತ್ತವೆ. ಇಂತಹ ಪವಿತ್ರ ಧರ್ಮಕ್ಕೆ ಕಳಂಕ ತಂದಿರುವುದು ನೋವಿನ ಸಂಗತಿಯಾಗಿದೆ ಎಂದು ಜನರು ಅಲ್ಲಲ್ಲಿ ಮಾತನಾಡುತ್ತಿದ್ದಾರೆ. ಒಟ್ಟಾರೆ ಮಹಾವೀರ ಜಯಂತಿಯು ನಡೆಯಿತು. TEJ PRABHU NEWS, Yamakanamardi.